ಅಲ್ಲೊಂದು ಸ್ಟಾಪ್ ಆಗದೆ ಗುರು, ಫುಲ್ಲು ನಿದ್ದೆಳಿದಿದೆ. ನಮ್ಮನ್ ಬೆಂಗಳೂರು ಅಂದರೆ ಬೆಂಗಳೂರು ಟ್ರಾಫಿಕ್ ಇದ್ದಂಗೆ ಐತೆ. ಬಸ್ಸುಗಳು ಸಿಕ್ಕಿದ್ರೆ ಇದನ್ನ ಓವರ್ಟೇಕ್ ಮಾಡೋಷ್ಟರಲ್ಲಿ ನಮ್ಮ ತಾತನ ಕಾಣಿಸ್ತಾನೆ ಅವರು. ಇದು ನೋಡಿ ಮಸ್ತಾಗಿದೆ, ಹಸುಗಳು, ಹೊಲ, ಬೆಟ್ಟ. ಎಷ್ಟು ಜನ ಹೋಗ್ತಾ ಇದ್ದಾರೆ ನಡ್ಕೊಂಡು. ಓಂ ಶಕ್ತಿ ಕೂಡ ನಡ್ಕೊಂಡು ಹೋಗ್ತಾರಾ?
Audio Jungle. Audio Jungle.
ಅಲ್ಲೊಂದು ಸ್ಟಾಪ್ ಆಗದೆ ಗುರು, ಫುಲ್ಲು ನಿದ್ದೆಳಿದಿದೆ. ಇಳಿದು ಒಂದು ಕಲ್ಲಂಗಡಿ ತಿಂದೆ. ಟೀ ಕೇಳಿದ್ರೆ ಅವ್ನು ಆ ಕಡೆ ಇದೆ ಅಂತ ಹೇಳ್ದ. ಈಗ ಆ ಕಡೆ ಹೋಗೋ ಪೇಷನ್ಸ್ ಇಲ್ಲ ನನಗೆ. ನಾ ಮಧುರೆಗೆ 130 ಕಿಲೋಮೀಟರ್ ಏನಿದೆ, ಮಧುರೆಗೆ ಇನ್ನೂ 130 ಕಿಲೋಮೀಟರ್ ಇದೆ ಅಂತ ಹೇಳಿದ್ರು ಅವನು. ನೋಡಬೇಕು. ಟೈಮ್ ಬಂದೀಗ 5 ಗಂಟೆ ಆಗ್ತಾ ಬರ್ತಾಯಿದೆ, 5:15 ಅನ್ಕೊತೀನಿ. ಏನು ಓಡಿಸ್ತಾರೆ, ನಿದ್ದೆ ಹಂಗೆ ಎಳುವುದಿದೆ ಗುರು, ಕಣ್ಣುಗಳು ಹಂಗೆ ಮುಚ್ತದೆ. ಅಯ್ಯೋ ಸಖತ್ ಡೇಂಜರಪ್ಪ ಅದು. ಅಯ್ಯೋ ಏನು ಗುರು ಇದು. ಕತ್ಲಾಗೋ ಅಷ್ಟರಲ್ಲಿ ಮಧುರೆಗಾದರೂ ಹೋಗ್ಬೇಕು ಗುರು, ಇಲ್ಲಾಂದ್ರೆ ಆಗಲ್ಲ. ನೋಡಿ ಇನ್ನೇನು ಹೇಳ ಅನ್ಕೊಂಡು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಪಾದಯಾತ್ರೆ ಮಾಡ್ತಾರೆ ಈ ಥರ ಶಬರಿಮಲೆಗೆ. ಇಲ್ಲಿಂದ ಶಬರಿಮಲೆ ಒಂದು 200 ಇರ್ಬೋದು ಮೋಸ್ಟ್ಲಿ. ಅದು ಹೆಂಗೆ ನಡೀತಾರೋ ಸ್ವಾಮಿ. ಸ್ಲಿಪ್ಪರ್ಸ್ ಎಲ್ಲ ಹಾಕ್ತಾ ಇದ್ದಾರೆ, ಒಬ್ಬೊಬ್ರು ಸ್ಲಿಪ್ಪರ್ ಇಲ್ಲ, ಬರೀ ಕಾಲಲ್ಲಿ ಕೂಡ ನಡೀತಾರೆ. ಮಧುರೆಯಿಂದ ಸೇಲಂ, ಸೇಲಮಿಂದ ಹೊಸೂರು. ಮಧುರೆ ಇನ್ನೂ ನಿಮಗೆ 558 ಏನೋ ತೋರಿಸ್ತಾ ಇದೆ ಡಿಸ್ಟೆನ್ಸ್. ಮಧುರೆವರೆಗೂ ಇದೇ ಹೈವೇ ಅಂತೆ ಗುರು, ಸಿಂಗಲ್ ಹೈವೇ. ಬಸ್ಸುಗಳು ಸಿಕ್ಕಿದ್ರೆ ಇದನ್ನ ಓವರ್ಟೇಕ್ ಮಾಡೋಷ್ಟರಲ್ಲಿ ನಮ್ಮ ತಾತನ ಕಾಣಿಸ್ತಾನೆ ಅವರು. ನೋಡಿ ಊರುಗಳಾಗ ಹೋಗಿ ನ್ಯಾಷನಲ್ ಹೈವೇ ಮಾಡೋರು ಅಂತ ನನ್ನ ಮಕ್ಕಳಪ್ಪ ಇವರು.
ಬಿಟ್ಟರೆ ಮನೆಗಳ ಮೇಲೆ ಕೂಡ ಮಾಡ್ಬಿಡ್ತಾರೆ ನ್ಯಾಷನಲ್. ಇದೇ ಊರ ಮೇಲೆ ಒಂದು ಫ್ಲೇವರ್ ಹಾಕಿದ್ರೆ ಆಗ್ಬಿಡೋದಪ್ಪ. ಇದು ನೋಡಿ ಮಸ್ತಾಗಿದೆ, ಹಸುಗಳು, ಹೊಲ, ಬೆಟ್ಟ. ನೋಡು ಏನ್ ರೋಡೆಲ್ಲ ನೀರು ಹೊಡ್ಕೊಂಡ್ರೆ ಹೆಂಗೆ? ನಮ್ಗೆ ತಮಿಳ್ ಬರಲ್ಲ ಬಿಡು. ಇನ್ನು ಐ ಮರಿ. ಓ ಏನು ಗುರು ಇಷ್ಟು ಜನ ಇದೆ, ಇಷ್ಟು ಜನ ಸಾಕವ್ರೆ ಹಸುಗಳು, ಸಾಕಾದಾಗ ಎಮ್ಮೆಗಳು ಮಾತ್ರ. ಮುಂದೆ ಬೆಟ್ಟಗಳು ನೋಡ್ಗುರು, ಈ ಕಡೆ ಮೇಕೆಗಳು. ಬೆಟ್ಟಗಳ ಮಧ್ಯೆ ಹೊಲ, ಮಸ್ತಾಗಿದೆ ಗುರು ಸೀನ್ ಮಾತ್ರ. ನೋಡಿ ಇಲ್ಲೊಂದು ಗುಂಪು. ನೈಟ್ ಹೊತ್ಲು ಏನಾರು ಬಂದ್ರೆ ಅವು ಕಾಣಿಸೋದೇ ಇಲ್ಲ ಗುರು. ಯಾವುದೋ ಒಂದು ಫಿಲಮಲ್ಲಿ ಕೊಂಬುಗಳಿಗೆಲ್ಲ ರೇಡಿಯಂ ಕಲರ್ ಪೇಂಟ್ ಹಾಕ್ಬಿಡ್ತಾರೆ, ಆ ಥರ ಮಾಡ್ಬೇಕು ಇವರು. ಇಲ್ಲ ಅನ್ಯಾಯವಾಗಿ ಗುದ್ಕೊಂಡು ಹೋಗ್ಬಿಡ್ತಾರಲ್ಲ.
Figure it out. Oh no, oh no. Tell me, baby, what's the problem?
ಭತ್ತ ಬಂದ್ಬಿಟ್ಟಿದೆ ಚೆನ್ನಾಗಿ, ಕೊಯ್ಬೇಕು ಅಷ್ಟೇ ಕಟಾವಾಗೆ. ಕಬ್ಬು ಆಲ್ಮೋಸ್ಟ್ ಬಂದಿದೆ ಅನ್ಕೊಂತೀನಿ ನಾನು ನೋಡಿದ್ರೆ, ಇನ್ನೂ ದೊಡ್ಡದಾಗ್ಬೇಕಪ್ಪ ಕಬ್ಬು. ಈ ಕಡೆ ಇನ್ನೂ ನಾಡ್ತಾ ಇದ್ದಾರೆ, ಇವಾಗ ನಾಟಿ ಮಾಡ್ತಾ ಇದ್ದಾರೆ. ಓಹೋ ಏನು ಗುರು ಎಮ್ಮೆಗಳು ಇಷ್ಟಿದೆ, ಸಕ್ಕತ್ತಾಗಿ ಸಾಕಿದ್ದಾರೆ ಎಮ್ಮೆಗಳು ಮಾತ್ರ. ಮುಂದೆ ನೋಡಿ ಬೆಟ್ಟಗಳು ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಏನಿದೆ ಆ ಕಡೆ ಈ ಕಡೆ ಫುಲ್ಲು ಭತ್ತ, ಸೆಂಟ್ರಲ್ ರೋಡು ಸಖತ್ತಾಗಿದೆ. ಮಳೆ ಬೇರೆ ಸ್ಟಾರ್ಟ್ ಆಗಿದೆ ಅಲ್ಲಪ್ಪ, ರಾತ್ರಿ ಬಿದ್ದಂಗೆ ಬಿದ್ದುಬಿಟ್ರೆ.
ನೋಡಿ ಸಖತ್ತಾಗಿದೆ ಅಲ್ಲ, ಆ ಕಡೆ ಈ ಕಡೆ ಫುಲ್ಲು ಭತ್ತ. ಟೈಮ್ ಬಂದೀಗ 5:45 ಆಗ್ತಾ ಇದೆ. ಇನ್ನು 527 ಕಿಲೋಮೀಟರ್ ಹೋಗ್ಬೇಕು. 4:30 ಅಯ್ಯೋ ನಾಲ್ಕು ಗೂಗಲ್ ಟೈಮ್ ಒಂದೊಂದು ಒಂದೊಂದು ಸತಿಗೆ ಒಂದೊಂದು ಟೈಮ್ ನೋಡ್ತದಲ್ಲಪ್ಪ. ಇದು ನೋಡಿ, ಗಾಡಿಗಳು ಹೋಗಿ ಹೋಗಿ ಎಲ್ಲ ಅದೇ ಸೇಪ್ ಆಗ್ಬಿಡು ಮರಗಳೆಲ್ಲ, ಹುಣ್ಸೆ ಮರಗಳು ನೋಡಿ ಇದು. ಮತ್ತೆ ಈ ಮರಗಳೇನಂತಾರೆ ಗೊತ್ತಿಲ್ಲ ಕನ್ನಡದಲ್ಲಿ, ಅದು ಜಾಸ್ತಿ ಈ ಕಡೆ ಉದ್ದೂಕು ಇದೆಯಲ್ಲ, ಅದರಿಂದ ಹಣ್ಣು ಏನೋ ಬರುತ್ತೆ, ತಿಂತಾರೆ ಅದನ್ನ, ನಾವು ತಿಂತೀವಿ, ಸಖತ್ತಾಗಿರೋದು ಅದು.
Okay, now hold up. Let me get something right off my chest. I've been meaning to read until it's time to put it to rest. Is it stress? Is it that I ain't answer your text? Don't you treat it like amnesia? You know I always forget. Stirring the pot real hot. Watch how the plot thickens. Around the clock, tick tock. Need more than 20 seconds to get your attention before.
6.5 hours later.
ಇಲ್ಲಿ ಟೀಗಂತ ನಿಲ್ಸಿದ್ರೆ ಊಟನೇ ಆಗೋಯ್ತು ಗುರು. ಬೆಳಗ್ಗೆಯಿಂದ ಹೊಟ್ಟೆ ಬೇರೆ ಹಸಿತಾಯಿತ್ತು, ಅದಕ್ಕೆ ನಿಲ್ಸಿರೋ. ಬೆಳಗ್ಗೆಯಿಂದ ಹೊಟ್ಟೆ ಬೇರೆ ಹಸಿತಾಯ್ತಾ, ಅದಕ್ಕೆ ಅಲ್ಲಿ ಫಸ್ಟ್ ಟೀ ಕೇಳಿದೆ, ಟೀ ಇಲ್ಲ ಅಂದರು. ಮತ್ತೆ ಇನ್ನೇನು ಮಾಡೋದು, ನೆಕ್ಸ್ಟ್ ಯಾವ ತಿರ್ಗಾ ನಿಲ್ಲಿಸ್ಬೇಕಲ್ಲಪ್ಪ ಅಂತ ಹೇಳ್ಬಿಟ್ಟು ಊಟ ಏನಿದೆ ಅಂತ ಕೇಳಿದೆ. ದೋಸೆ ಚಪಾತಿ ಅಂದರು. ಬೇರೆ ಹೊಟ್ಟೆ ಬೇರೆ ಹಸಿತಾಯಿತು, ಶಿಸ್ತಾಗಿ ಊಟ ಮಾಡಿಸ್ದೆ, ದೋಸೆ ದೋಸೆ ಮಾಡಿಸ್ದೆ. ಇನ್ನೂ ಟೈಮ್ 7 ಗಂಟೆ, ಎಷ್ಟೊತ್ತು ಹೊಟ್ಟೆ ಹಸಿತದೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಇನ್ನೂ 496 ಇದೆಯಲ್ಲ ಗುರು ಬೆಂಗಳೂರಿಗೆ. ಯಾವ ಕಡೆಯಿಂದ ಏನೇನು ಮಾಡ್ತಾರೆ ಅಂತ ಗೊತ್ತೇ ಇಲ್ಲ ಈ ಒನ್ ವೇದಲ್ಲಿ. ನಂದು ವೈಸರ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಯ್ತು, ನಿಲ್ಲಿಸಿ ಕ್ಲೀನ್ ಮಾಡ್ಕೊಳೋರು ಬೆಟರು. ಈ ಕಡೆ ನೋಡಿ ಗುರು, ಇದೆಲ್ಲ ಎಷ್ಟು ದೊಡ್ಡ ಸಿಟಿಗಳಿರುತ್ತೆ. ನಿನ್ನೆ ಬಂದಾಗ ಏನೂ ಇದ್ದಿಲ್ಲ, ಎಲ್ಲ ಮುಚ್ಚಿಬಿಟ್ಟಿದ್ರು. ಬೆಳಗ್ಗೆ ಬಂದು ಎಲ್ಲಿರುತ್ತೆ ಹೇಳಿ. ಇದು 4ನೇ 5ನೇ ಈ ಸಿಟಿ, ಈ ಥರ ದೊಡ್ಡ ಸಿಟಿ ನೋಡ್ತಾ ಇರೋದು. ಅದ್ಯಾವುದೋ ಒಂದಿತ್ತು ಗುರು, ಎಷ್ಟು ದೊಡ್ಡದು ಗೊತ್ತಾ ಅದು.
ತಾ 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 ತಾ. ಎಲ್ಲಿ ನೋಡಿದ್ರು ಅಯ್ಯಪ್ಪ ಸ್ವಾಮಿ ಮಾಲೆ, ಭಕ್ತರು ತುಂಬಿ ತುಳುಕ್ತಾ ಇದೆ ತಮಿಳ್ನಾಡು ಫುಲ್ಲು. ನೋಡಿ ಆಗ್ಲಿಂದ ಬರ್ತಾ ಇದೆ ಇದು. ಮಿನಿಮಮ್ ಒಂದು 3-4 ಕಿಲೋಮೀಟರ್ ಇರ್ಬೋದು ಸಿಟಿ ಇದೆ. ಎಲ್ಲಾದ್ರೂ ಹಾಕಿ ಸ್ವಲ್ಪ ಹೊತ್ತು ನಿಂತ್ಕೋಬೇಕು ಗುರು, ಇಲ್ಲಾಂದ್ರೆ ತಿಕ್ಕ ಬರ್ನ್ ಆಗ್ಬಿಡುತ್ತೆ. ಬರ್ನ್ ಆಗಿದ್ರೆ ಬರ್ನ್ ಇಲ್ಲ ಹಂಚ್ಕೊಳಕ್ಕೆ. ಈ ಕಡೆ ಆಲ್ಮೋಸ್ಟ್ ಎಲ್ಲ ಲುಂಗಿ ಕೊಡ್ತಾರೆ, ಪಂಚೆ ಪಂಚೆ. ಪ್ಯಾಂಟು ಶರ್ಟ್ ಹಾಕೋದಿಲ್ಲ ಅನ್ಕೋತೀನಿ. ಶರ್ಟ್ ಹಾಕ್ತಾರೆ, ಪ್ಯಾಂಟ್ ಹಾಕಲ್ಲ. ಸ್ವಲ್ಪ ಸೈಡ್ಗೆ ಹಾಕ್ಬೇಕು ಗುರು, ಇಲ್ಲಾಂದರೆ ತಿಕ್ಕ ಬರ್ನ್ ಆಗ್ಬಿಡುತ್ತೆ.